ಸರ್, ನಾನು ಸುಮಾರು ಒಂದು 4-5 ಶೆಡ್ಡು ವಿಸಿಟ್ ಮಾಡಿದ್ವಿ. ಅದೆಲ್ಲ ಬಂದು ತಮಿಳ್ನಾಡು ಕೊಯಮತ್ತೂರು ಕೊಯಮತ್ತೂರು ಅಂತ ಅನ್ನೋರು. ಆ ಕೊಯಮತ್ತೂರು ಮ್ಯಾಟ್ ನೋಡಿದೆ, ಅದು ಹಾರ್ಡ್ನೆಸ್ ಇದೆ ಮ್ಯಾಟು. ಮ್ಯಾಟ್ ಎಕ್ಕಿದ್ರೆ ಅದು ಒಂದು ವರ್ಷಕ್ಕೆ ಕಟ್ಟಾಗ್ಬೋದು, 2 ವರ್ಷಕ್ಕೆ ಕಟ್ಟಾಗ್ಬೋದು. ನಾವು ಹೋಗಿ ಅಲ್ಲಿ ಚೆನ್ನೈಯಲ್ಲಿ ಕೇಳೋದಕ್ಕಾಗಲ್ಲ, ತಮಿಳ್ನಾಡಲ್ಲಿ ಮಾತಾಡೋದಕ್ಕೂ ಆಗಲ್ಲ. ನಾನು ಹೋಗಿ ಎಲ್ಲ ವಿಚಾರಣೆ ಮಾಡಿದ್ದಕ್ಕೆ ಬೆಂಗಳೂರಲ್ಲಿ ಸೂಪರಾಗಿತ್ತು ಮ್ಯಾಟು. ಆ ಮ್ಯಾಟ್ ತಗೊಬಂದು ಯೂಸ್ ಮಾಡಿದ್ದೀನಿ. ನನಗೂ ನನ್ನ ಸ್ನೇಹಿತರುಗಳಿಗೆ ಒಂದು 7-8 ಶೆಡ್ಗೆ ಹಾಕ್ಸಿದ್ದೀನಿ. ಸರ್ ನೋಡಿ, ಇದು 2ಕ್ಕೆ 2 ಇದೆ ಈ ಮ್ಯಾಟು. ಈ ಥರ ಪ್ರೆಸ್ ಮಾಡಿದ್ರೆ ಆಕ್ಷನ್ ಆಗ್ಬೇಕು ಮ್ಯಾಟು. ಇದೇನೋ ಆಕ್ಷನ್ ಆಗಲಿಲ್ಲ ಅಂದರೆ ಕಟ್ಟಾಗುತ್ತೆ ಮ್ಯಾಟು.
ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್ ತಮ್ಮ ಒಂದು ಪರಿಚಯ ಆಗೋದಾದ್ರೆ?
Sir, Subramani, Doddaballapura, TB circle, ರೋಜಿಪುರದಲ್ಲಿ ರಜನಿ ಸುಬ್ರಹ್ಮಣಿ ಅಂತ ನಗರಸಭೆ ಸದಸ್ಯರು.
ಸರ್, ಈಗ ಶೆಡ್ ಏನು ಕಾಣ್ತಾ ಇದೆ ಇದು, ಸರ್ ನಿಮ್ಮ ಪ್ಲ್ಯಾನ್ ಅಂದರೆ ಎಷ್ಟು ಕುರಿಗಳಿಗೋಸ್ಕರ ಮಾಡಿಸಿರ್ತಕ್ಕಂಥದ್ದು ಸರ್?
ಹಾಂ ಸರ್, ಅದು ನಮ್ಮದು ಹಳೆ ಶೆಡ್ ಒಂದು 200 ಇದೆ. ಇವಾಗ ಹೊಸ ಶೆಡ್ 500 ಮಾಡಿದ್ದೀವಿ. ಟೋಟ್ಲು 700 ಮರಿ ಬೀಳುತ್ತೆ ಸರ್. ನಾನು 7 ವರ್ಷ 7.5 ವರ್ಷ ಆಯಿತು ಸ್ಟಾರ್ಟ್ ಮಾಡಿ. ಇವಾಗ ಅದು ಹಳೇದಾಯಿತು ಅಂಥೇಳಿ ಶೆಡ್ಡು ಹೊಸದು ಮಾಡ್ಕೊಂಡಿದ್ದೀನಿ. ಇದು ಒಂದು 500 ಕುರಿ ಮೇಯುತ್ತೆ ಸರ್. ಇದು 55 45 ಇದೆ. ಇದೆಲ್ಲ ಒಂದು 15 ಲಕ್ಷ ಆಗಿದೆ ಸರ್. 500 ಮರಿ ಕೆಪಾಸಿಟಿ ಇದೆ.
500 ಮರಿ.
ಹಾಂ, ಎಲ್ಲರೂ ಹೇಳ್ತಾರೆ 400 ಮರಿ ಬಿಡ್ಬೋದು, 300 ಮರಿ ಬಿಡ್ಬೋದು, 200 ಮರಿ ಬಿಡ್ಬೋದು ಅಂತ.
ಹಾಂ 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 ಹಾಂ.
ನಾವು ಮಾಡಿರೋ ಪ್ರಕಾರ 500 ಮರಿ ಆರಾಮಾಗಿ ಮೇಯುತ್ತೆ.
ಅಂದರೆ ನೀವು ಎಕ್ಸ್ಪೀರಿಯನ್ಸ್ ಇರ್ತಕ್ಕಂಥವ್ರು ಕುರಿ ಸಾಕಾಣಿಕೆಯಲ್ಲಿ.
ಹೌದು
ಸೊ ನೀವು ಯಾವ ಕುರಿಗಳನ್ನೇ ಹೆಚ್ಚು ಸಾಕ್ತಾ ಬಂದಿದ್ದೀರಾ ಅಂತ?
ಸರ್, ನಾವು ಚಿನ್ನೂರು ಅಮೀನಗಡ.
ಅಮೀನಗಡ.
ಹಾಂ,
ಹಾಂ ಹಾಂ. ಅಂದರೆ ನಿಮ್ಮ ಒಂದು ಸಾಕಾಣಿಕೆ ಪದ್ಧತಿ ಸರ್, ಅಂದರೆ 3 ತಿಂಗಳ ವೈಸೋ ಇಲ್ಲ ತುಂಬ ಅಂದರೆ ಅಂದರೆ ಬ್ರೀಡಿಂಗ್ ಪರ್ಪಸಿಗೆ ಸಾಕ್ತೀರಾ?
ಇಲ್ಲ ಸರ್, 3 ತಿಂಗಳಿಗೆ ಒಂದು ಕಿತ್ತ ಕೊಡ್ತೀವಿ. ಹ್ಞೂ, ಹೌದು
ನೀವು ಹಾಕಿರ್ತಕ್ಕಂಥ ಮ್ಯಾಟ್ಗಳು, ಸೊ ಈ ಮ್ಯಾಟ್ಗಳು ಎಲ್ಲಿಂದ ತರಿಸಿದ್ರೆ ಮತ್ತು ನೀವು ಇದನ್ನೇ ಚೂಸ್ ಮಾಡೋಕ್ಕೆ ಏನು ಕಾರಣ, ಮತ್ತು ಬೇರೆ ಬೇರೆ ಕಂಪ್ನಿ ಮ್ಯಾಟ್ಗಳನ್ನು ಏನು ಅನಿಸುತ್ತೆ ನಿಮಗೆ?
ಸರ್, ನಾನು ಸುಮಾರು ಒಂದು 4-5 ಶೆಡ್ಡು ವಿಸಿಟ್ ಮಾಡಿದ್ವಿ. ಅದೆಲ್ಲ ಬಂದು ತಮಿಳ್ನಾಡು ಕೊಯಮತ್ತೂರು ಕೊಯಮತ್ತೂರು ಅಂತ ಅನ್ನೋರು. ಆ ಕೊಯಮತ್ತೂರು ಮ್ಯಾಟ್ ನೋಡಿದೆ, ಅದು ಹಾರ್ಡ್ನೆಸ್ ಇದೆ ಮ್ಯಾಟು. ಮ್ಯಾಟ್ ಎಕ್ಕಿದ್ರೆ ಅದು ಒಂದು ವರ್ಷಕ್ಕೆ ಕಟ್ಟಾಗ್ಬೋದು, 2 ವರ್ಷಕ್ಕೆ ಕಟ್ಟಾಗ್ಬೋದು. ನಾವು ಹೋಗಿ ಅಲ್ಲಿ ಚೆನ್ನೈಯಲ್ಲಿ ಕೇಳೋದಕ್ಕಾಗಲ್ಲ, ತಮಿಳ್ನಾಡಲ್ಲಿ ಮಾತಾಡೋದಕ್ಕೂ ಆಗಲ್ಲ. ಅದಕ್ಕೆ ನಾನು ನೋಡಿದೆ, ನಮ್ಮ ಬೆಂಗಳೂರಲ್ಲಿ ಒಂದು ಒಂದು ಕಂಪ್ನಿ ಏನೋ ಓಪನ್ ಆಗಿದೆ ಅಂತಂದರು. ನಾನು ಹೋಗಿ ಎಲ್ಲ ವಿಚಾರಣೆ ಮಾಡಿದ್ದಕ್ಕೆ ಬೆಂಗಳೂರಲ್ಲಿ ಸೂಪರಾಗಿತ್ತು ಮ್ಯಾಟು. ಆ ಮ್ಯಾಟ್ ತಗೊಬಂದು ಯೂಸ್ ಮಾಡಿದ್ದೀನಿ. ನನಗೂ ನನ್ನ ಸ್ನೇಹಿತರುಗಳಿಗೆ ಒಂದು 7-8 ಶೆಡ್ಗೆ ಹಾಕ್ಸಿದ್ದೀನಿ. ತುಂಬ ಚೆನ್ನಾಗಿ. ಇನ್ನೂ ಒಂದು 7-8 ಶೆಡ್ಗೆ ಆರ್ಡ್ರ್ ಕೊಟ್ಟಿದ್ದೀವಿ, ಇನ್ನೂ ಕೊಟ್ಟಿಲ್ಲ ಮ್ಯಾಟು.
ಈ ಮ್ಯಾಟ್ನ ವಿಸ್ತೀರ್ಣ ಏನೇನು ಬರುತ್ತೆ ಸರ್, ಯಾವ ಸೈಜಲ್ಲಿ ಸಿಗುತ್ತೆ?
ಸರ್, ಒಂದಕ್ಕೆ 2 ಸಿಗುತ್ತೆ, ಆಮೇಲೆ 2ಕ್ಕೆ 2 ಸಿಗುತ್ತೆ. ಅಂದರೆ ಇದರಲ್ಲಿ ಮ್ಯಾಟಲ್ಲಿ 3 ವೆರೈಟಿ ಇದೆ ಅವರಲ್ಲಿ. ಆ 3 ವೆರೈಟಿಯಲ್ಲಿ ಒಂದು ವೆರೈಟಿ ಮಾತ್ರ ಜಾಸ್ತಿ ಕಾಸ್ಟ್ಲಿ ಆಗುತ್ತೆ. ಕಾಸ್ಟ್ ಬೇಡ ಅಂಥೇಳಿ ನಾನು ಇದನ್ನು ಯೂಸ್ ಮಾಡಿದ್ದೀನಿ. ಚೆನ್ನಾಗಿದೆ ಮ್ಯಾಟ್ ಇದು.
ನೀವು ಈ ಮ್ಯಾಟ್ ಬಗ್ಗೆ ಒಂದು ಎಕ್ಸಾಂಪಲ್ ಹೇಳಿದ್ರಿ, ಅಂದರೆ ಇದು ತುಂಬ ಹಾರ್ಡ್ನೆಸ್ ಇಲ್ಲ, ಅಂದರೆ ಸ್ಮೂತ್ ಆಗಿದೆ, ಯೂಸರ್ ಫ್ರೆಂಡ್ಲಿ ಆಗಿದೆ ಅಂತ ಹೇಳ್ಬಿಟ್ಟು, ಅಂದರೆ ಹೇಗಿರಬೇಕು ಅಂತ ಮ್ಯಾಟ್ ಒಂದ್ಸರಿ ತೋರಿಸ್ತೀರಿ?
ಹಾಂ, ಹೌದು ಹೌದು ಸರ್. ನೋಡಿ, ಇದು 2ಕ್ಕೆ 2 ಇದೆ ಈ ಮ್ಯಾಟು ಈ ಥರ ಪ್ರೆಸ್ ಮಾಡಿದ್ರೆ ಆಕ್ಷನ್ ಆಗ್ಬೇಕು ಮ್ಯಾಟು. ಇದೇನೋ ಆಕ್ಷನ್ ಆಗಲಿಲ್ಲ ಅಂದರೆ ಕಟ್ಟಾಗುತ್ತೆ ಮ್ಯಾಟು. ಅದಕ್ಕೋಸ್ಕರ ನಾವು ಯಾಕೆ ಬೆಂಗಳೂರಲ್ಲೇ ಇದೆಯಲ್ಲ, ಯಾಕೆ ಬೆಂಗಳೂರಲ್ಲಿ ಯಾಕೆ ನೋಡಬಾರ್ದು? ಪಾಪ ಹೇಳಿದ್ರು ಅವರು, ಬೆಂಗಳೂರಲ್ಲಿ ಆ ಥರ ಏನೋ ಪ್ರಾಬ್ಲಮ್ ಆದರೆ ಬನ್ನಿ ಸರ್, ಪೀಸ್ ಟು ಪೀಸ್ ಕೊಡ್ತೀವಿ ಅಂತ. ನಾನು ಅಲ್ಲಿ ಹೋಗಿ ಎಲ್ಲ ನೋಡಿದೆ, ಮ್ಯಾಟ್ ತುಂಬ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ಅಲ್ಲೇ ನೋಡಿ ಒಂದು ಫಸ್ಟು ನಾನು ನಮ್ಮ ಸ್ನೇಹಿತರು ಯಾರೋ ಒಬ್ರು ಹಾಕಿದ್ರು, ಅಲ್ಲಿಗೆ ಹೋಗಿದ್ದೆ. ಆ ಮ್ಯಾಟ್ ನೋಡ್ತಾ ಇದ್ದಂಗೆ ನಾನು ಸ್ವಲ್ಪ ಖುಷಿ ಆಯಿತು. ಆಮೇಲೆ ತಿರ್ಗಾ ನಾನು ಅಲ್ಲಿ ಹೋಗಿ ನೋಡಿದ್ಕೆ ತಿರ್ಗಾ ನಮ್ಮ ಸ್ನೇಹಿತರುಗಳು ಬಂದರು, ಎಲ್ಲಿ ತಂದಿದ್ದೆ ಮ್ಯಾಟು ಅಂತ. ಇಂಥ ಇಲ್ಲೇ ಬೆಂಗಳೂರಲ್ಲಿ ಅಂದಿದ್ದಕ್ಕೆ ಅವರು ಒಂದು 4-5 ಕಡೆ ಶೆಡ್ ಮಾಡ್ತಾಯಿದ್ದಾರೆ. ಆಮೇಲೆ ಇನ್ನೂ ಒಂದು 4-5 ಕಡೆ ಆಲ್ರೆಡಿ ಆರ್ಡ್ರ್ ಕೊಡಿಸಿದ್ದೀನಿ.
ಸರಿಸುಮಾರು ನಿಮ್ಮ ಕಡೆಯಿಂದ ಮತ್ತು ಸ್ನೇಹಿತರ ಕಡೆಯಿಂದ ಇದುವರೆಗೆ ಎಷ್ಟು ಕೊಂಡಿರ್ಬೋದು ಸರ್ ಮ್ಯಾಟ್ಗಳು?
ಸರ್, ನಾವು ಅಲ್ಲಿಗೆ ಕಮ್ಮಿ ಅಂದರೆ ಒಂದು 2000 ಮ್ಯಾಟ್ ಆಗಿದೆ ಸರ್. 2000 ಮ್ಯಾಟ್ ಕೊಂಡಿದ್ದೀವಿ, ಇನ್ನೂ ಒಂದು 2000 ಆರ್ಡ್ರ್ ಕೊಡಿಸಿದ್ದೀನಿ.
ತುಂಬ thanks sir, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
Okay, thank you.